ಹಾಯ್, ಹಲೋ, ನಮಸ್ಕಾರ. ಗೋಕುಲ ವ್ಲಾಗ್ಗೆ ಸ್ವಾಗತ. ಬೆಳಿಗ್ಗೆ ನಮ್ಮಮ್ಮ ಹಾಲು ಕರೀತಿದ್ರು. ಆವಾಗ ಬೆಕ್ಕು ಬಂದು ಅಲ್ಲೇ ಕೂರುತ್ತೆ. ಅದಕ್ಕೆ ಹಾಕ್ಬಿಟ್ಟೆ ಬೇರೆ ಇನ್ನೊಂದು ಹಸು ಹಾಲು ನೋಡ್ಕೋಬೇಕು. ಅಲ್ಲಿವರೆಗೂ ಅದು ಬಿಡೋದೇ ಇಲ್ಲ. ಹಾಗಂತ ನಾವು ಸುಮ್ಮನೆ ಇರಲ್ಲ, ಅದಕ್ಕೆ ಹಾಕ್ಬಿಟ್ಟೆ ಹೋಗ್ತೀವಿ. ಇಷ್ಟೊಂದು ಹಸು, ಇಷ್ಟೊಂದು ಕರು ಇದೆ, ಹಾಲು ಏನು ಮಾಡ್ತೀವಿ ಅನ್ನೋ ಡೌಟ್ ಎಲ್ಲರಿಗೂ ಇರುತ್ತೆ. ಹಾಲು ಬೆಳಗ್ಗೆ ಟೈಮ್ ಅಷ್ಟೇ ನೋಡ್ಕೊಳ್ಳೋದು ನಾವು, ಸಂಜೆ ಟೈಮ್ ನೋಡ್ಕೊಳ್ಳೋದಿಲ್ಲ. ನಾಲ್ಕೈದು ಹಸುಗಳಷ್ಟೇ ಹಾಲು ನೋಡ್ಕೋತೀವಿ, ಅದು ಬಿಟ್ಟು ಬೇರೆ ಎಲ್ಲ ಕರುಗಳಿಗೆ ಬಿಡೋದು. ಕರು ನೋಡಿ ಬೆಕ್ಕಿನ ಜೊತೆ ಹೆಂಗೆ ಆಟ ಆಡುತ್ತೆ ಅಂತೇಳಿ. ಈಗ ಆಷಾಢ ಮಾಸ ಇರೋದ್ರಿಂದ ಮೆಹಂದಿ ಎಲೆ ತೊಗೊಂಡು ಬಂದು ಮಿಕ್ಸಿಗೆ ಹಾಕ್ತಿದ್ದೆ. ಹಾಗೆ ನಿಂಬೆ ರಸ ಹಾಕಬೇಕು ಅದಕ್ಕೆ, ಮೊಸರು ಕೂಡ ಹಾಕ್ತಾರೆ, ನಾನು ಹಾಕಿಲ್ಲ. ಫಸ್ಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಆಷಾಢ ಮಾಸದಲ್ಲಿ ಹೆಣ್ಮಕ್ಳು ಕೈಗೆ ಕಾಲಿಗೆ ಹಚ್ಕೊಳ್ಳೋದ್ರಿಂದ ಉಷ್ಣ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ, ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಏರಿಯಾದಲ್ಲಿ ಇರೋರು ಎಲ್ಲರೂ ಬಂದಿದ್ದರು. ಇದು ಮೆಹಂದಿ ಫಂಕ್ಷನೇ, ಆದರೆ ಆಷಾಢ ಮೆಹಂದಿ ಫಂಕ್ಷನ್. ನಾವೇನೇ ಮಾಡಿದ್ರೂ ಒಟ್ಟಿಗೆ ಸೇರಿ ಮಾಡೋದು ಏರಿಯಾದಲ್ಲಿರೋರೆಲ್ಲರೂ. ನಾನು ಫಸ್ಟೇ ಅಂದ್ಕೊಂಡಿದ್ದೆ ಆಷಾಢ ಮಾಸದಲ್ಲಿ ಎಲ್ಲರೂ ಕಲಿತು ಮೆಹಂದಿ ಹಚ್ಕೋಬೇಕು ಅಂತೇಳಿ. ಆವಾಗ ಅತ್ತಿ ಅಕ್ಕ ಅಂತೇಳಿ ಇಲ್ಲಿ ಎಲ್ಲರೂ ಕರೆಯೋದು. ಅವ್ರು ಬಂದು ಕೇಳಿದರು ನಾವು ಹಚ್ಕೊಳ್ಳೋಣ ಅಂತೇಳಿ. ಅಂದ್ಕೊಂಡು ಕೆಲಸ ಆದರೆ ಒಂಥರ ಖುಷಿ ಇರುತ್ತೆ ಅಲ್ವಾ? ಎಲ್ಲ ಚೆನ್ನಾಗಿ ಮಾಡಿದ್ದೀರಾ, ಮೆಹಂದಿ ಡಿಸೈನ್ ಯಾಕೆ ಹಂಗೆ ಎಳೆಸ್ಕೊಂಡಿದ್ದೀರಾ ಅಂತ ಕೇಳ್ಬೋದು ನೀವು. ನೆಗೆಟಿವಲ್ಲಿ ಪಾಸಿಟಿವ್ ನೋಡಬೇಕು ಅಂತ ಹೇಳ್ತಾರಲ್ವ, ಹಂಗೆ ಆ ಡಿಸೈನ್ ನೋಡಿದಾಗೆಲ್ಲ ನಮಗೆ ತುಂಬ ಖುಷಿ ಆಗುತ್ತೆ. ನ್ಯಾಚುರಲ್ ಮೆಹಂದಿ ಅಲ್ವಾ, ತುಂಬ ಒಳ್ಳೆಯದು. ಆಷಾಢ ಮಾಸದ ಮೆಹಂದಿ ಫಂಕ್ಷನ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.